ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮೆಲ್ಲರನ್ನೂ ನನ್ನ ಚೂಡಾಮಣಿ travel ವ್ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು. ಇಂದು Dubai ಪ್ರವಾಸ ಸರಣಿಯಲ್ಲಿ ತಮ್ಮನ್ನೆಲ್ಲ desert ಸಫಾರಿಗೆ ಕರೆದೊಯ್ತಾ ಇದ್ದೇನೆ. Desert ಅಂದಾಕ್ಷಣ ನಮ್ಮ ಥಾರ್ ಮರುಭೂಮಿಯ ನೆನಪಾಗುತ್ತದೆ. ನಾವು ಕರಾವಳಿಯವರು, ನಮಗೆಲ್ಲ ಗೊತ್ತೇ ಇದೆ ಬೇಸಿಗೆಯಲ್ಲಿ ಸಮುದ್ರ ದಂಡೆಯ ಒಣ ಮರಳಿನಲ್ಲಿ ನಡೆಯುವುದು ಎಷ್ಟು ಪ್ರಯಾಸದಾಯಕ ಎನ್ನುವುದು. ಈಗ ನಾವು ಹೋಗ್ತಾ ಇರುವುದು ಅದೇ ರೀತಿಯ ಒಣ ಮರಳಿನಿಂದ ತುಂಬಿರುವ ಮರುಭೂಮಿ ಸಫಾರಿಗೆ. ಕ್ವಾಡಾ ಬೈಕ್ನಲ್ಲಿ ಸಫಾರಿ ಮಾಡೋಣ ಬನ್ನಿ, ನೀವು ಜಾಯಿನ್ ಆಗಿ. Desert ಸಫಾರಿಗೆ ಸುಮಾರು ಎರಡೂವರೆ ಗಂಟೆಗೆ ನಮ್ಮನ್ನು ಪಿಕ್ ಮಾಡಿದ್ರು. ಟ್ರಾಫಿಕ್ ತುಂಬ ಇತ್ತು. ನಾವೆಲ್ಲ ಫೋರ್ ವೀಲರ್ ಕಾರಿನಲ್ಲಿ ಹೊರಟೆವು. ಒಂದೆಡೆ ಕಾರನ್ನು ನಿಲ್ಲಿಸಿದ್ದು ಕಾರಿನ ಟೈರ್ನ ಪ್ರೆಷರ್ ಕಡಿಮೆ ಮಾಡಬೇಕಿತ್ತಂತೆ. ಮರಳಿನಲ್ಲಿ ಹೋಗೋದಲ್ವಾ, ವಾತಾವರಣ ಬಿಸಿಯಾಗಿರುತ್ತೆ, ಅದರ ಬಿಸಿಗೆ ಟೈರ್ ಬ್ಲಾಸ್ಟ್ ಆಗುವ ಸಾಧ್ಯತೆ ಇದೆ ಎಂದು ತಿಳಿದು ಬಂತು. ಹೀಗಾಗಿ ಟೈರ್ನ ಪ್ರೆಷರನ್ನು ಕಡಿಮೆ ಮಾಡೋಣ ಅಂತ ಹೇಳಿದರು. ಸ್ವಲ್ಪ ಹೊತ್ತು ಕಾರಲ್ಲಿ ನಿಲ್ಲುವುದೆಂದು ತಿಳಿದು ನಾವೆಲ್ಲ ಅಲ್ಲಿಯೇ ಇದ್ದ ಶಾಪ್ನಲ್ಲಿ ಶಾಲ್ ಖರೀದಿ ಮಾಡಿ ತಲೆಗೆ ಅಲ್ಲಿಯ ಜನರ ರೀತಿಯೇ ಸುತ್ತಿಸಿಕೊಂಡೆವು. ಅದರ ಸಂತಸವೇ ಬೇರೆಯದಾಗಿತ್ತು. ಅದರ ನಂತರ ಕ್ವಾಡಾ ಬೈಕ್ ಸವಾರಿ ಮಾಡಲು ಹೊರಟೆವು. ಬನ್ನಿ, ನೀವು ಕೂಡ ಕ್ವಾಡಾ ಬೈಕ್ ಸವಾರಿ ಮಾಡಲು ಜಾಯಿನ್ ಆಗಿ. ಸ್ನೇಹಿತರೆ, ನಾವು ಮೊದಲು ಕ್ವಾಡಾ ಬೈಕನ್ನು ಬಾಡಿಗೆಗೆ ಪಡೆದುಕೊಂಡೆವು. ಇದು ಫೋರ್ ವೀಲರ್ ಬೈಕ್. ಹೆಲ್ಮೆಟ್ ಧರಿಸಿ ಬೈಕ್ ಏರಿ ಹೊರಟಾಗ ನಿಜಕ್ಕೂ ಮರಳಿನಲ್ಲಿ ಬೈಕ್ ಸವಾರಿ ಮಾಡುವುದು ನಾವು ತಿಳಿದಷ್ಟು ಸುಲಭವಾಗಿರಲಿಲ್ಲ.
ಕ್ವಾಡಾ ಬೈಕ್ನಲ್ಲಿ ನನಗಾಗಲಿ ನಮ್ಮವರಿಗೆ ಆಗಲಿ ರೈಡ್ ಮಾಡುವುದು ತುಂಬ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ನಮಗೆ ಅದರಲ್ಲಿ ರೈಡ್ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ನನ್ನ ಮಗಳಿಗೆ ಅದು ತುಂಬ ಸುಲಭವಾಗಿತ್ತು ನೋಡಿ. ಅವಳು ಸಲೀಸಾಗಿ ಹೋಗ್ತಾ ಇದ್ದಾಳೆ. ಹೇಗೆ ಹೋಗ್ತಾ ಇದ್ದಾಳೆ ನೋಡಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಆ ಕಡೆಗೆ ಟರ್ನ್ ಮಾಡ್ಕೊ ಹೋಗ್ಬೇಕು, ಆ ಕಡೆಗೆ.
ಆ ಕಡೆಗೆ ಟರ್ನ್ ರೈಟ್.
ಯಾವ ಕಡೆ ಟರ್ನ್?
ಎಡಕ್ಕೆ ನೋಡ, ಇದು ಟರ್ನ್ ಆಗ್ತದೆ ಕಾಲು.
ಎಡಕ್ಕೆ.
ಹಾಂ,
ಹಾ, ಲೆಫ್ಟ್ ಲೆಫ್ಟ್ ಜಾತಾ ಗಾಡಿ.
ಓಕೆ,
ಕ್ವಾಡಾ ಬೈಕ್ ಮೇಲೆ ನಮಗೆ ನಮ್ಮ ಮನೆಯವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅವನಿಗೆ ಗೊತ್ತಿಲ್ಲ ಕ್ವಾಡ್.
ಯಾಕೆಂದರೆ ಮರಳಿನಲ್ಲಿ ಅದನ್ನು ಹೊಡೆಯೋದು ತುಂಬ ಕಷ್ಟ. ಫೋರ್ ವೀಲ್ ರೈಡರ್ ಅಂತ ಹೇಳ್ತಾರೆ ಅದನ್ನು. ಇದಕ್ಕೆ ಫೋರ್ ವೀಲಲ್ಲಿ ಗಾಡಿಯನ್ನು ಹೊಡೆಯುವಂಥದ್ದು.
ನೋಡಿ ಅವನಿಗೆ.
ನನ್ನ ಮಗಳು ಸಲೀಸಾಗಿ ಹೊಡಿತಾ ಇದ್ದಾಳೆ ನೋಡಿ, ಹೇಗೆ ಹೋಗ್ತಾ ಇದ್ದಾಳೆ ಅವಳು.
ಸೇಮ್ ಗಾಡಿನ ಇದು ಎರಡುವ ಸೇಮ್ ಗಾಡಿ.
ನಮಗೂ ಸ್ವಲ್ಪ ಕಷ್ಟನೇ, ಅವಳಿಗೂ ಕೂಡ ರೂಢಿ ಇಲ್ಲ, ಆದರೂ ನಮಗೆ ಕಷ್ಟ ಆಗ್ತಾ ಇದೆ. ಸ್ನೇಹಿತರೆ, ಹೇಗನ್ನಿಸ್ತಾ ಇದೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡು, ಆ ಕಡೆ ಹೋಗ್ತದೆ. ಅಲ್ಲ, ಆ ಕಡೆ ಎಳಿತಿದೆಯಾ? ನೋಡು ನೋಡು, ಒಂದ್ಸಲ ನೋಡು.
ಸರಿ ಉಂಟು ಗಾಡಿ. ಅದೆಲ್ಲ ಅಲ್ಲಿ ಒಳ್ಳೆ ಒಳ್ಳೆ ಗ್ರೀನ್ ಹೆಲ್ಮೆಟ್ ಎಲ್ಲ ಕಾಣುತ್ತು ಎಲ್ಲ ಹೊರಟ. ಅದು ಹಾಗೆ ಆಗ್ತದೆ ಮತ್ತೆ. ಬರ್ಲಿ ದಾಡ ಓಡಿಸ್ಲಿಲ್ಲ ಸರಿಯಾಗಿ.
ತಿರುಗ್ಬೇಕಂತೆ.
ಅವನು ನೀವು ಸೈಡ್ ನೋಡ್ಬೇಡಿ, ಮುಂದೆ ನೋಡಿ, ಸ್ಟ್ರೇಟ್ ನೋಡಿ ಅಂತ ನಾನು ಅಷ್ಟು ಹೇಳಕ್ ಹೋದವನು ಅವನು ಬಂದಿದ್ದ. ಸ್ಟ್ರೇಟ್ ನೋಡಿ, ಏನು ಮಾಡಬೇಡಿ ನೀವು ಅಂತ. ಇಲ್ಲ ಇಲ್ಲ, ನಂಗೆ ಫೋನ್ ಅಂದ್ರೆ ನನಗೆ ಇವ್ ಹೋದ ಇವ್ ಹೋದ. ಆಗ ಬಂದಿದ್ದಲ್ಲ. ಅವ್ರ ಹತ್ರ ವಾಪಸ್ ತಗೊಂಡು ಒಳ್ಳೆ ಓಡಿಸ್ತಾನೆ ಅವ್ರದ್ದು. ಆದ್ರೆ ಮತ್ತೆ ಲೆಫ್ಟ್ ಲೆಫ್ಟಿಗೆ ಹೋಗ್ತಾನೆ, ಲೆಫ್ಟ್ ತಿರುಗಿ ಹೋಗುವ ಹಾಗೆ.
ಅಲ್ಲ, ನಂಗೆ ಆ ಗಾಡಿ ಕೊಡಿ, ನಾ ಫಾಸ್ಟ್ ಓಡಿಸ್ತೆ.
ಹಾ, ಫಾಸ್ಟ್ ಓಡಿಸ್ಬೇಕಂದ್ರೆ ಆ ಗಾಡಿ ತಗೊಂಡದ್ದು.
ಹಾ.
ಇಲ್ಲ, ನಂಗೆ ಹೆದರಿಕೆ ಆಗ್ತದೆ.
ದಾದ ಮಕ್ಳು ಕೈ ಹಿಡ್ಕೊಂಡು ಜಾಸ್ತಿ ಕಷ್ಟ ಆಗ್ತದೆ.
ಇನ್ನು ಟೈಮ್ ಉಂಟಾ ಅಂತ?
ಏನು ಕೇಳಲಿಲ್ಲ, ನಾವೇ ಮುಗ್ಸಿದ್ರು. ದಾದಾಗೂ ಸುಸ್ತಾಗಿತ್ತಲ್ಲ, ಮುಗ್ಸು ಅಂದೇಳದ್.
ಎಷ್ಟು ಗಂಟೆ ಆಯ್ತು?
ಹ್ಮ್ ಒಂದೊಂದು ರೌಂಡ್ ಹೋಗ್ಬಾ.
ಎಂತ ಬ್ಯಾಕ್ ಗ್ರೌಂಡ್ ಎಲ್ಲ
ಇಲ್ಲ, ತೊಂದ್ರೆ ಇಲ್ಲ, ತಿರುಗೋರಿಗೆ ಅಲ್ಲಿವರೆಗೆ ಹೊಡಿತೇನೆ.
ಅಂತೂ ಇಂತೂ ನಾಲ್ಕರಿಂದ ಐದು ರೌಂಡು ಬೈಕ್ ಸಫಾರಿ ಮಾಡಿದ ನಂತರ ನಾವೆಲ್ಲ ಕಾರಿರುವ ಸ್ಥಳಕ್ಕೆ ಬಂದೆವು. ಡ್ರೈವರ್ ಟೈರ್ ಪ್ರೆಷರನ್ನು ಕಡಿಮೆ ಮಾಡಿ desert ಸಫ್ ಕಡೆ ಸಫಾರಿ ಮಾಡಲು ನಮ್ಮನ್ನೆಲ್ಲ ಕರೆದೊಯ್ಯಲು ತಯಾರಾಗಿದ್ದರು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನಿನ್ನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮುಂಚಿತವಾಗಿ ತಲುಪ್ತವೆ. ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು Dubai ಸರಣಿಯ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.